ಎಲ್ಲರಿಗೂ ನಮಸ್ಕಾರ. ನಿಮ್ಮ ಜೊತೆ khushi with life. ನಾನಿವತ್ತು ನಿಮಗೆ ಶಿವರಾತ್ರಿದು ಪೂಜೆ ವಿಶೇಷ ತೋರಿಸ್ತೀನಿ ಅಂದಿದ್ದೆ ಅಲ್ವಾ, ಸೊ ಹಾಗಾಗಿ ತೋರಿಸೋಣ ಅಂತ ಹೇಳ್ಬಿಟ್ಟು ವಿಡಿಯೋ ಮಾಡಿದ್ದೀನಿ. ಇದು ನಮ್ಮನೇಲಿ ಪೂಜೆ ಮಾಡೋವಂಥದ್ದು. ಅಂದರೆ ನಾವು ಲಿಂಗಾಯತ್ಸ್ ಆಗಿರೋದ್ರಿಂದ ನಾವು ಇದೇ ಥರ ಪೂಜೆ ಮಾಡೋದು ಆವಾಗಿಂದನೂ. ಸೊ ಫಸ್ಟು ಕರಡಿಗೆ ಏನಿದೆ ಅದನ್ನು ತೊಳ್ಕೊಂಡು ಅದಾದಮೇಲೆ ಲಿಂಗ ಪೂಜೆ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತೀವಿ. ಮತ್ತು ವರ್ಷ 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 ದಾರನ ಚೇಂಜ್ ಮಾಡ್ತೀವಿ. ಅಂದರೆ ಶಿವದಾರ ಅಂತ ಏನಂತೀವಿ ಅದನ್ನು ಕರಡಿಗೆಗೆ ಬೇರೆ ಥರ ಹೊಸ್ದಾಕ್ತೀವಿ. ಸೊ ಅದಾದಮೇಲೆ ಪೂಜೆ ಸ್ಟಾರ್ಟ್ ಮಾಡ್ತೀವಿ. ಫಸ್ಟು ಎಲ್ಲ ಥರದ್ದು ಅಂದರೆ ಹನ್ನೆರಡು, ಕೆಲವರು ಇಪ್ಪತ್ತೊಂದು ಥರ ಮಾಡ್ಕೋತಾರೆ, ಇನ್ನು ಕೆಲವರು ಹನ್ನೆರಡು ಥರ ನೀರು ಹಾಕೋತಾರೆ. ಅಂದರೆ ಎಲ್ಲ ಥರದ್ದು. ಫಾರ್ ಎಕ್ಸಾಂಪಲ್ ನಾನು ಹಾಕ್ತಾ ಹಾಕ್ತಾ ಹೇಳ್ತೀನಿ, ಏಕೆಂದರೆ ವೀಡಿಯೋ ಲೆಂತ್ ಆಗಿಬಿಡುತ್ತೆ. ಅದಕ್ಕೋಸ್ಕರ ನಾನು ಹಾಕ್ತಾ ಹಾಕ್ತಾನೆ ನಿಮಗೆ ಯಾವುದನ್ನು ಹಾಕ್ತಾ ಇರ್ತೀನಿ ಅದರ ಬಗ್ಗೆ ನಾನು ಹೇಳ್ಕೊಟ್ಟು ಡೀಟೇಲ್ಸ್ ಕೊಡ್ತೀನಿ, ಓಕೆನಾ? ಫಸ್ಟ್ ಆಫ್ ಆಲ್ ನಾನು ವೀಡಿಯೋನ ತುಂಬ ಫಾಸ್ಟ್ ಮಾಡಿದ್ದೀನಿ, because ಇದು ಹೆಚ್ಚು ಕಮ್ಮಿ ಒನ್ ಅವರ್ ಆಯಿತು ನಾನು ಪೂಜೆ ಮಾಡೋದು, ಲಾಂಗ್ ಟೈಮ್ ಆಯಿತು. ಸೊ ಹಾಗಾಗಿ ಎಲ್ಲನೂ ಫಾಸ್ಟ್ ಮಾಡಿದ್ದೀನಿ. ಸೊ ಹಾಗಾಗಿ ಹಂಗೆ ಕಾಣಿಸ್ತಾ ಇದೆ ಅಷ್ಟೇ. ನೋಡಿ ಹೇಗಿದೆ ಅಂತ ಹೇಳಿ. ಮತ್ತು ನಿಮಗೆ ಪೂಜೆ ಇಷ್ಟ ಆದರೆ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಇಷ್ಟ ಆಯಿತು ಅಂತ, ಓಕೆನಾ? ನೋಡಿ, ಫಸ್ಟು ನೀರಲ್ಲಿ ಲಿಂಗನ ತೊಳ್ಕೊತೀವಿ. ಲಿಂಗ ಅಂದರೆ ಈ ಈ ಥರ ಇರುತ್ತೆ. ಅಂದರೆ ನಮ್ಮ ಒಂದು ಕಮ್ಯುನಿಟೀಲಿ ಈ ಥರ ಹಾಕ್ತಾರೆ ಲಿಂಗನ. ಸೊ ಫಸ್ಟು ಅದಕ್ಕೆ ವಿಭೂತಿನ ಹಾಕೋಬೇಕು. ವಿಭೂತಿನ ಹಾಕ್ಕೊಂಡು ಪೂಜೆ ಮಾಡಿಕೊಂಡು ಲಿಂಗಕ್ಕೆ ಮತ್ತು ನಮಗೆ ಹಾಕ್ಕೊಂಡು ಆಮೇಲೆ ಬಿಲ್ಪತ್ರೆನ ಹಾಕೋಬೇಕು. ಬಿಲ್ಪತ್ರೆ ಮತ್ತು ಹೂಗಳು ಯಾವುದಾದ್ರೂ ಹಾಕೋಬೋದು. ಅಂದರೆ ಶಿವನಿಗೆ ಲಿಂಗ ಬಿಲ್ಪತ್ರೆ ತುಂಬ ಇಷ್ಟ ಆಗಿರೋದ್ರಿಂದ ನಾವು ಬಿಲ್ಪತ್ರೆನೇ ಜಾಸ್ತಿ ಹಾಕ್ತೀವಿ. ಅದಾದಮೇಲೆ ವಿಭೂತಿ ಹಾಕ್ಕೊಂಡು ಬಿಲ್ಪತ್ರೆ ಹಾಕ್ಕೊಂಡು ಗಂಧ ಕಡ್ಡಿಯಲ್ಲಿ ಪೂಜೆ ಮಾಡ್ಕೋಬೇಕು. ನೆಕ್ಸ್ಟು ಇವಾಗ ನಾವು ಏನೇನು ಪ್ರಸಾದ ಅಂತ ಮಾಡಿರ್ತೀವಲ್ವ, ಅಂದರೆ ದೇವ್ರಿಗೆ ಎಡೆ ಅಂದರೆ ನೈವೇದ್ಯ ತೋರ್ಸೋಕ್ಕೆ ಏನೇನು ಮಾಡಿರ್ತೀವಿ ಅದೆಲ್ಲನೂ ಕೊಡಬೇಕು. ಸೌತೆಕಾಯಿ ಆಗಿರ್ಬೋದು, ಕಡಲೆಕಾಳು ಆಗಿರ್ಬೋದು, ಪಂಚಾಮೃತ ಆಗಿರ್ಬೋದು, ಇದನ್ನೆಲ್ಲ ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ದೇವ್ರಿಗೆ ವಿಭೂತಿ ಹಾಕ್ಕೊಂಡು ನೈವೇದ್ಯನ ಮಾಡ್ಕೋಬೇಕು. ನೋಡಿ, ಸೌತೆಕಾಯಿ, ಹೆಸರುಬೇಳೆ ಮತ್ತು ಹಸಿ ಕಡಲೆ, ಪಂಚಾಮೃತ, ಕಲ್ಸಕ್ಕರೆ ಇಷ್ಟನ್ನು ಹಾಕ್ಕೊಂಡು ಪೂಜೆ ಮಾಡಿಕೊಂಡು ಅದನ್ನು ಒಂದು ಕಡೆ ಎತ್ತಿಟ್ಕೋಬೇಕು. ಯಾಕಂದರೆ ಪೂಜೆ ಆದಮೇಲೆ ದೇವ್ರದ್ದು ಪ್ರಸಾದ ಅಂತ ಏನಿರುತ್ತೆ ಅದನ್ನು ಸ್ವೀಕರಿಸ್ಬೇಕು. ಎಲ್ಲರೂ ಮನೆಯವರೆಲ್ಲ ಸ್ವಲ್ಪ ಸ್ವಲ್ಪ ತಿನ್ನಬೇಕು, ಅಥವಾ ಯಾರು ಪೂಜೆ ಮಾಡಿರ್ತಾರೆ ಅವ್ರು ತಿಂದರೆ ಇನ್ನೂ ಶ್ರೇಷ್ಠ, ಓಕೆನಾ? ನಾನು ಮಾತ್ರ ಎಲ್ರಿಗೂ ಕೊಡ್ತೀನಿ, ಯಾಕಂತಂದರೆ ನಮ್ಮ ಮನೇಲಿ ಪೂಜೆ ಮಾಡೋದು ನನ್ನ ಲಿಂಗಕ್ಕೇ ನಮ್ಮ ಹಸ್ಬೆಂಡ್ ಪೂಜೆ ಮಾಡ್ತಾರೆ. ತೋರಿಸ್ತೀನಿ ನಿಮಗೆ ಅದು. ನನ್ನ ಮಗನೂ ಹಸ್ಬೆಂಡ್ ಇಬ್ಬರೂ ನಾನು ಪೂಜೆ ಮಾಡ್ತೀನಲ್ಲ ಅದೇ ಲಿಂಗಕ್ಕೆ ಅವರು ನೀರು ಹಾಕ್ತಾರೆ. ಅವ್ರ ಹತ್ರ ಸಪ್ರೇಟ್ ಊರಲ್ಲಿ ಇಟ್ಬಿಟ್ಟಿದ್ದಾರೆ, ಅದಕ್ಕೋಸ್ಕರ ಈ ಸಲ ಹಂಗೆ ಮಾಡಿದ್ರು. ಪಾಪಕ್ಕೆ ಇನ್ನೂ ನಾಮಕರಣ ಆಗಿಲ್ಲ, ಸೊ ಮೀನ್ಸ್ ನಾಮಕರಣ ಮಾಡಿದ್ದಾರೆ, ಬಟ್ ಅವ್ನು ಸ್ವಂತ ಕರಡಿಗೆ ಏನು ಯೂಸ್ ಮಾಡ್ತಾಯಿಲ್ಲ, ಮದುವೆ ಟೈಮಲ್ಲಿ ಮಾಡ್ತಾರೆ. ಸೊ ಹಾಗಾಗಿ ಅವನಿಗೆ ಮಾಮೂಲಿ ನನ್ನ ಲಿಂಗದಲ್ಲೇ ಪೂಜೆ ಮಾಡ್ತಾನೆ. ನೋಡಿ, ಇದಾದಮೇಲೆ ಎಲ್ಲ ಥರದ ನೀರು, ಇದು ಸೀಗೆ ಪುಡಿ ನೀರು ಅಂತ ಹೇಳ್ತಾರಲ್ವ ಅದು ಫಸ್ಟ್ ಅದನ್ನು ಹಾಕ್ಕೊಂಡ್ವಿ. ಅದಾದಮೇಲೆ ಅಷ್ಟಗಂಧದಲ್ಲೇ ಕೊಟ್ಟಿರ್ತಾರೆ ಎಂಟು ಥರದ್ದು ನೀರು ಪ್ಯಾಕೆಟ್ಗಳನ್ನ, ಅದರೊಳಗಡೆನೆ ಹಾಕ್ಬಿಟ್ಟು ನೀರು ಹಾಕೊಳ್ಳೋದು ಅಷ್ಟೇ. ನೋಡಿ, ಇವಾಗ ಅದಕ್ಕೆ ಬೇಲ್ಪತ್ರೆ ಹಾಕಿ ಪೂಜೆ ಮಾಡ್ಕೊಳ್ಳೋದು. ಪ್ರತಿಯೊಂದು ನೀರಿಗೂ ಸಪ್ ಸಪ್ರೇಟಾಗಿ ಹಾಕ್ಕೋತಾರೆ. ಕೆಲವರು ಹಾಕೊಳ್ಳೋರು ಫುಲ್ ಒಟ್ಟಿಗೆ ಹಾಕ್ಕೊಂಡು ಪೂಜೆ ಮಾಡೋರು ಮಾಡ್ತಾರೆ. ನಾನು ಸಪ್ ಸಪ್ರೇಟಾಗಿ ಹಾಕೋತೀನಿ ನೋಡಿ.
ಅಷ್ಟಗಂಧ ಅಂತ ಏನು ಕೊಟ್ಟಿರ್ತಾರೆ ಅದರಲ್ಲೇ ಇರುತ್ತೆ ಇದನ್ನು ಕೂಡ. ಇದು ನೆಕ್ಸ್ಟು ಚಂದನದ ನೀರು ಅಂತ ಹೇಳ್ತಾರೆ, ಅದನ್ನು ಹಾಕೋತೀವಿ. ಅದನ್ನು ಹಾಕೊಂಡ್ಮೇಲೆ ಮತ್ತೆ ಬಿಲ್ಪತ್ರೆ ಹಾಕ್ಕೊಂಡು ಮತ್ತೆ ಪೂಜೆ ಮಾಡ್ಕೋಬೇಕು. ನೆಕ್ಸ್ಟು ಮತ್ತೆ ನೀರು ಹಾಕೋಬೇಕು. ನೆಕ್ಸ್ಟು ಐದು ಧಾನ್ಯ ಅಂತೇನೋ ಅಂತಾರಲ್ಲ, ಅದ್ರ ನೀರನ್ನು ಹಾಕೋಬೇಕು ದೇವ್ರಿಗೆ. ಇದು ತುಂಬ ಶ್ರೇಷ್ಠ. ಪ್ರತಿಯೊಂದು ಒಳ್ಳೆ ಕಾರ್ಯಗಳನ್ನು ಐದು ಧಾನ್ಯದಲ್ಲಿ ಯೂಸ್ ಮಾಡ್ತಾರೆ, ನಿಮಗೆ ಗೊತ್ತಿರಬೇಕು. ಅದಾದಮೇಲೆ ಮತ್ತೆ ಹೂವು ಹಾಕೊಂಡು ಪೂಜೆ ಮಾಡ್ಕೊಂಡು ಮತ್ತೆ ನೀರಲ್ಲಿ ತೊಳ್ಕೊಬೇಕು. ಪ್ರತಿಯೊಂದೂ ಅಷ್ಟೇ, ಯಾವುದ್ರಲ್ಲಿ ತೊ ಹಾಕಿ ನೈವೇದ್ಯ ಮಾಡಿದ ತಕ್ಷಣ ಅಥವಾ ಅಭಿಷೇಕ ಮಾಡಿದ ತಕ್ಷಣ ಅದನ್ನು ನೀರಲ್ಲಿ ಹಾಕಿ ತೊಳ್ಕೊಂಡು ತೊಳ್ಕೊಬೇಕು. ಇದು ವಿಭೂತಿದು ಏನಿರುತ್ತೆ ಅದರದ್ದು ನೀರು, ವಿಭೂತಿ ನೀರು, ಧೂಳುತದ ನೀರು ಅಂತ ಹೇಳ್ತಾರಲ್ಲ, ಅದು ಹಾಕೋಬೇಕು. ಅದನ್ನು ಹಾಕ್ಕೊಂಡು ಪೂಜೆ ಮಾಡ್ಕೋಬೇಕು ಮತ್ತೆ ಹೂವು ಹಾಕ್ಕೊಂಡು. ನೆಕ್ಸ್ಟು ಜೇನುತುಪ್ಪದ ನೀರು ಹಾಕೋಬೇಕು. ಜೇನುತುಪ್ಪ ಮತ್ತು ನೀರು ಮಿಕ್ಸ್ ಮಾಡಿಟ್ಟಿರ್ತೀವಿ. ಆ ಜೇನುತುಪ್ಪದ ನೀರು ಮಿಕ್ಸ್ ಮಾಡ್ಕೊಂಡು ಹಾಕಿರ್ತೀವಿ. ಅದನ್ನೇ ಅಭಿಷೇಕ ಮಾಡಿ ದೇವರಿಗೆ ಮತ್ತೆ ಹೂವು ಹಾಕ್ಕೊಂಡು ಗಂಧದ ಕಡ್ಡಿ ಬೆಳಗಬೇಕು. ಅದಾದಮೇಲೆ ಮತ್ತೆ ನೀರಲ್ಲಿ ತೊಳ್ಕೊಬೇಕು. ಗೊತ್ತಾಗ ಅದೇ ಥರ ರಿಪೀಟ್ ಆಗ್ತಾನೆ ಇರುತ್ತೆ. ನಾವು ಎಷ್ಟು ರೆಡಿ ಮಾಡಿರ್ತೀವಿ ಅಭಿಷೇಕದ ನೀರುಗಳು ಅಷ್ಟನ್ನು ಹಾಕಿ ಅಷ್ಟರಲ್ಲೂ ನಾವು ತೊಳ್ಕೊಬೇಕು. ಕಾಣಿಸ್ತಾ ಇದೆಯಲ್ವಾ? ನೆಕ್ಸ್ಟು ದ್ರಾಕ್ಷಿ ಮತ್ತು ಡ್ರೈ ಫ್ರೂಟ್ಸು, ಖರ್ಜೂರ ಆಗಿರ್ಬೋದು, ಇದನ್ನೆಲ್ಲನೂ ಹಾಕಿ ನಾವು ಅಭಿಷೇಕ ಮಾಡಿ ಮತ್ತು ಅದರಲ್ಲಿ ಹೂವು ಹಾಕೊಂಡು ಪೂಜೆ ಮಾಡ್ಕೊಂಡು ನೀರಲ್ಲಿ ತೊಳಿತೀವಿ. ನಾನು ನಿಮಗೆ ಪ್ರತಿಯೊಂದನ್ನು ಎಕ್ಸ್ಪ್ಲೈನ್ ಮಾಡ್ಕೊಂಡು ಹೋದರೆ ಲೆಂತಿ ಆಗಿಬಿಡುತ್ತೆ ತುಂಬ. ಅದಕ್ಕೆ ಹಾಗೆ ನಾನು ಒಟ್ಟಿಗೆ ಹೇಳ್ಬಿಡ್ತಾ ಇದ್ದೀನಿ ಒಂದೊಂದು ನೋಡಿಯಲ್ಲಿ. ಅದನ್ನು ಅಷ್ಟೇ ಹಾಕ್ಕೊಂಡು ಪೂಜೆ ಮಾಡ್ಕೊಂಡ್ವಿ. ಹಾಲು ಮೊಸರನ್ನು ಹಾಕ್ತೀವಿ, ಅದು ನೋಡಿ ಹಂಗೆ ಮುಂದೆ ಗೊತ್ತಾಗುತ್ತೆ. ಪ್ರತಿಯೊಂದನ್ನು ಹಾಕಿ ಪೂಜೆ ಮಾಡ್ಕೊಂಡು ಮಾಡ್ಕೊಂಡು ಹೋಗಬೇಕು. ಕೆಲವ್ರು ಏನು ಮಾಡ್ತಾರೆ, ಎಲ್ಲನೂ ಒಟ್ಟಿಗೆ ಹಾಕೊಂಡು ಪೂಜೆ ಕೂಡ ಒಟ್ಟಿಗೆ ಪೂಜೆ ಮಾಡ್ಕೋತಾರೆ, ಒಟ್ಟಿಗೆ ತೊಳೆದಾಕ್ಬಿಡ್ತಾರೆ. ಅದನ್ನು ಮಾಡ್ಬೋದು, ಏನಿಲ್ಲ. ಬಟ್ ನಾನು ಈ ಥರ ಸಪ್ರೇಟಾಗಿ ಮಾಡ್ತೀನಿ. ನಾನು ಯಾವಾಗಲೂ ಹಿಂಗೆ ಮಾಡೋದು. ಪ್ರತಿದಿನ ಇಷ್ಟೆಲ್ಲ ಮಾಡಲ್ಲ, ಬರೀ ನೀರಲ್ಲಿ ಮಾತ್ರ ಎರಡು ಸಲ ಪೂಜೆ ಮಾಡ್ತೀನಿ. ಬಟ್ ಇವತ್ತು ಶಿವರಾತ್ರಿ ಆಗಿರೋದ್ರಿಂದ ಈ ಥರ ಮಾಡ್ತೀವಿ ನೋಡಿ. ಹಾಲು ಹಾಕೋತೀವಿ, ಹಾಲು ಹಾಕ್ಕೊಂಡು ನೋಡಿ ಕಾಣಿಸ್ತಾ ಇದೆಯಾ? ಹಾಲು ಈ ಥರ ಹಾಕ್ಕೊಂಡು ಅಭಿಷೇಕ ಮಾಡ್ಕೊಂಡು ಹೂವು ಹಾಕ್ಕೊಂಡು ಪೂಜೆ ಮಾಡಿಕೊಂಡು ನೆಕ್ಸ್ಟು ಮತ್ತೆ ತೊಳಿಬೇಕು. ನೆಕ್ಸ್ಟು ಮೊಸ್ರು ಹಾಕ್ಕೋಬೇಕು. ಕಾಣಿಸ್ತಾ ಇದೆಯಲ್ವಾ? ಮೊಸ್ರು ಹಾಕ್ಕೊಂಡು ನೆಕ್ಸ್ಟು ಅದನ್ನು ಗಂಧ ಕಡ್ಡಿ ಬೆಳಗ್ಬಿಟ್ಟು ತೊಳಿಬೇಕು ನೀರಲ್ಲಿ. ಅದಾದಮೇಲೆ ಹೂವು ಹಾಕ್ಕೊಂಡು ಮತ್ತೆ ಪೂಜೆ ಮಾಡಬೇಕು. ನೋಡಿ, ಇದೇ ಥರ ಎಷ್ಟು ನಾವು ಅರೇಂಜ್ ಮಾಡಿರ್ತೀವಿ ಲೋಟಗಳಿಗೆ ಅಷ್ಟನ್ನು ನಾವು ಹಾಕಬೇಕು. ಮತ್ತು ಅಭಿಷೇಕ ಮಾಡಿ ಮತ್ತು ತೊಳೆದು ಮತ್ತೆ ಹೂವು ಹಾಕಿ ಪೂಜೆ ಮಾಡಬೇಕು. ಇದು ಈ ಲೋಟಗಳನ್ನ ನಾವು ಯಾವುದೇ ರೀತಿ ಟೀ ಕುಡಿಯೋ ಲೋಟ ಅಥವಾ ನಾವು ಯೂಸ್ ಮಾಡಿರೋ ಲೋಟನ ಹಾಕ್ಬಾರ್ದು. ಹೊಸ್ದಾಗಿ ಇಟ್ಕೋಬೇಕು, ಅದಕ್ಕೆ ಅಂತಲೇ ಇಟ್ಬಿಡಬೇಕು. ನಂದು ಲಾಸ್ಟ್ ಟೈಮು ಯೂಸ್ ಆಗಿಬಿಟ್ಟಿತ್ತು, ಲಾಸ್ಟ್ ಟೈಮ್ ತಂದಿದ್ದು ಪೂಜೆಗೆ. ಸೊ ಹಾಗಾಗಿ ಈ ವರ್ಷ ಹೊಸದು ತಗೊಂಡೆ. ನೋಡ್ತಾ ಇದ್ದೀರಲ್ವಾ ಎಷ್ಟು ಚೆನ್ನಾಗಿ ಅರೇಂಜ್ ಆಗಿದೆ ಅಂತ. ನೋಡಿ, ಈ ಥರ ಎಲ್ಲನೂ. ಇವಾಗ ಲಾಸ್ಟಲ್ಲಿ ಹಾಕಿದ್ದು ನಾನು ಗಂಜಲ, ಹಸುವಿನ ಗಂಜಲ.
ನೀರು ಮುಗ್ದೋಯ್ತು. ನಾನೊಂದು ಆಲ್ರೆಡಿ ಒಂದು ನಾನೊಬ್ಳಿಗೇ ಒಂದು ಬಿಂದಿಗೆ <laughs> ನೀರು ಇದು ಮಾಡಿದ್ದೀನಿ. ಇವಾಗ ಹಾಕ್ತಾಯಿರೋದು ನಿಂಬೆಹಣ್ಣು. ನಿಂಬೆಹಣ್ಣು ಏನಕ್ಕಪ್ಪ ಅಂತಂದರೆ ಲಿಂಗ ಜಿಡ್ಡಾಗಿರುತ್ತಲ್ವ, ಅಂದರೆ ಇವಾಗ ಜೇನುತುಪ್ಪ ಆಗಿರ್ಬೋದು, ಹಾಲು ಮೊಸರು ಎಲ್ಲ ಹಾಕಿರೋದ್ರಿಂದ ಒಂಥರ ಜಿಡ್ಡು ಥರ ಆಗಿರುತ್ತಲ್ವ, ಅದು ಹೋಗಲಿ ಅಂತ ಹೇಳ್ಬಿಟ್ಟು ನಿಂಬೆಹಣ್ಣಲ್ಲಿ ನಿಂಬೆಹಣ್ಣು ನೀರು ಹಾಕಿರ್ತೀವಿ, ಅದರ ಜೊತೇಲಿ ನಿಂಬೆಹಣ್ಣು ತಿರುಳು ಇರುತ್ತಲ್ವ, ಅದರಲ್ಲಿ ಲಿಂಗನ ಉಜ್ಕೊಂಡು ನೀಟಾಗಿ ತೊಳ್ಕೊಬೇಕು. ಹಂಗಾದರೆ ಯಾವುದೇ ಥರ ಎಣ್ಣೆ ಜಿಡ್ಡು ಇರಲ್ಲ ಅಂತ. ಈಗ ಮತ್ತೆ ವಿಭೂತಿ ಹಾಕ್ಕೊಂಡು ಹೂವು ಹಾಕ್ಕೊಂಡು ಪೂಜೆ ಮಾಡ್ಕೋಬೇಕು. ಕಾಣಿಸ್ತಿದೆ ಅಲ್ವಾ ನೋಡಿ ಈ ಥರ. ನಂದು ಪೂಜೆ ಆದಮೇಲೆ ನಾನಿನ್ನೂ ಅಷ್ಟೋತ್ತರ ಹೇಳಬೇಕಿತ್ತು. ಅಷ್ಟೋತ್ತರ ಹೇಳೋಕ್ಕಿಂತ ಮುಂಚೆ ನಾನು ಪೂಜೆ ಮಾಡಿಬಿಡ್ತೀನಿ ಅಂತ ಹೇಳ್ಬಿಟ್ಟು ನಮ್ಮ ಹಸ್ಬೆಂಡ್ ಬಂದರು. ಅದಾದಮೇಲೆ ನಾನು ಲಿಂಗ ಹೇಗೆ ಇಟ್ಕೊಂಡಿದ್ದೆ ಹಂಗೆ ಇಟ್ಕೊಂಡಿದ್ದೆ. ಬಟ್ ಅವರು ನಾನು ಹೇಗೆ ಅಭಿಷೇಕ ಮಾಡಿದೆ ಹಾಗೆ ಅವ್ರ ಕೈಲಿ ಇಟ್ಕೊಳ್ಳಿಲ್ಲ, ಬಟ್ ನನ್ನ ಲಿಂಗ ಏನಿದೆ ಅದಕ್ಕೇ ಪೂಜೆ ಮಾಡಿದ್ರು. ಇಲ್ಲಿ ನಮ್ಮ ಕಡೆ ಹೇಗೆ ಅಂತಂದರೆ ಗುರುಗಳು ಇರ್ತಾರಲ್ಲ, ನಮ್ಮದು ಯಾವ್ದಾದ್ರು ಫಂಕ್ಷನ್ ಇದ್ದಾಗ ಅಥವಾ ನಾವೇನು ಲಿಂಗಧಾರಣೆ ಆಗಿರ್ಬೋದು ಅಥವಾ ನಾವು ಉದ್ಯಾಪನೆ ಆಗಿರ್ಬೋದು, ಈ ಥರ ಒಂದು ಫಂಕ್ಷನ್ಸ್ ಮಾಡಿಸ್ತೀವಲ್ವ, ಆವಾಗ ನಾವು ಗುರುಗಳು ಏನಿರ್ತಾರೆ ಅವರ ಲಿಂಗಕ್ಕೆ ಈ ಥರ ನೀರು ಹಾಕ್ತಿದ್ವಿ. ಸೊ ಹಾಗಾಗಿ ನಮ್ಮ ಮನೇಲಿ ನನ್ನ ಲಿಂಗಕ್ಕೆ ನನ್ನ ಹಸ್ಬೆಂಡು ಮತ್ತು ಮಗ ಇಬ್ಬರು ಹಾಕ್ತಾರೆ. ನೋಡ್ತಾ ಇದ್ದೀರಲ್ವ, ಸೇಮ್ ನಾನು ಏನು ಹಾಕ್ತೆ ಅದೇ ಥರ ಪ್ರೊಸೀಜರ್ ಅಷ್ಟೇ ಕಂಟಿನ್ಯೂ ಮಾಡ್ತಾರೆ. ಕಾಣಿಸ್ತಿದೆಯಲ್ಲ, ಅವರು ನಾನು ಏನು ಹಾಕಿದೆ ಅದನ್ನು ಹಾಕಿ, ಅಂದರೆ ಅವರು ಪ್ರ ಒಂದೊಂದು ಸಲ ಒಂದೊಂದು ಹಾಕಲಿಲ್ಲ, ಎಲ್ಲನೂ ಒಟ್ಟಿಗೆ ಹಾಕ್ಬಿಟ್ಟು ಬೇಕು. ಈ ಥರ ಪ್ರತಿಯೊಂದು ಹೂಗೂ ಒಂದೊಂದು ಅರ್ಥ ಇರುತ್ತೆ, ಮತ್ತು ಒಂದೊಂದು ಮಂತ್ರಕ್ಕೂ ಒಂದು ನಿಯಮ ಇರುತ್ತೆ. ಸೊ ಹಾಗಾಗಿ ಇದನ್ನು ನಿಜವಾಗ್ಲೂ ಕಟ್ಟುನಿಟ್ಟಾಗಿ ಪಾಲಿಸಬೇಕು. ನೋಡಿ ಈ ಥರ ಆದಮೇಲೆ ಮತ್ತೆ ನಾನು ಇದನ್ನು ಸ್ಟಾರ್ಟ್ ಮಾಡ್ತೀನಿ, ಮಂಗಳಾರತಿನ ಸ್ಟಾರ್ಟ್ ಮಾಡ್ತೀನಿ, ನೋಡ್ಕೊಳ್ಳಿ. ಸೊ ಮಹಾ ಮಂಗಳಾರತಿ ಆಯಿತು. ಮತ್ತು ಉತ್ತರಾಣಿ ಕಡ್ಡಿ ನಾನು ಹೇಳಿದ್ನಲ್ಲ ಆವಾಗಲೇ, ಅದರಲ್ಲಿ ಕೂಡ ನಾವು ಮಂಗಳಾರತಿನ ಮಾಡ್ಕೋಬೇಕು. ಇದು ಕೂಡ ತುಂಬ ಶ್ರೇಷ್ಠ, ಅನ್ನ ಶಿವನಿಗೆ ಇದು ತುಂಬ ಇಷ್ಟವಾದಂತಹ ಒಂದು ಬೆಳಕು ಅಂತಲೇ ಹೇಳ್ಬೋದು. ಅದಾದಮೇಲೆ ಮತ್ತೆ ಗಂಧದ ಕಡ್ಡಿಯಲ್ಲಿ ನಾವು ಪೂಜೆ ಮಾಡ್ಕೋಬೇಕು. ಶಾವಂತಿಗೆ ತುಂಬ ದಪ್ಪ ಆಯಿತು, ಅದಕ್ಕೇ ಮೇಲಿಂದ ಕೆಳಗಡೆ ಬೀಳ್ತು, ಇಲ್ಲ ಅಂತಂದರೆ ಇನ್ನೂ ಲೆಂತಿಯಾಗಿ ಬಿಲ್ಡಾಗಿರೋದು ನಮ್ಮದು ದೇವ್ರದ್ದು.
ನೋಡಿ, ಈ ಥರ ಎಲ್ಲ ಪೂಜೆ ಮಾಡಿಕೊಂಡು ಮುಗಿಸ್ಕೊಂಡ್ರೆ, ನಮಸ್ಕಾರ ಮಾಡಿಕೊಂಡು ಫೈನಲ್ ಆಗುತ್ತೆ. ಅದಾದಮೇಲೆ ಊಟ. ನಾವು ಈ ಥರ ಊಟ ಮಾಡಿದ್ವಿ. ಅಂದರೆ ಉಪ್ಪಿಟ್ಟು, ಹಸಿ ಕಡಲೆ ಉಸ್ಲಿ ಮತ್ತು ಕಡಲೆಬೇಳೆ ಉಸ್ಲಿ, ಹಸಿರು ಹಸಿರು ಬೇಳೆ ಉಸ್ಲಿ ಮತ್ತು ಕೋಸಂಬರಿ, ಪಂಚಾಮೃತ ಇಷ್ಟನ್ನು ಮಾಡ್ಕೊಂಡಿದ್ವಿ. ಸೊ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದನ್ನು ಮರಿಬೇಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ನೋಡಿ. ಧನ್ಯವಾದಗಳು ಎಲ್ರಿಗೂ. ಹ್ಯಾಪಿ ಶಿವರಾತ್ರಿ.